Welcome back to my YouTube channel Gs Sanchari Guru. ನನಗೆ ಸ್ವಲ್ಪ ಏನೋ ಕ್ಯಾಮ್ರಾ ಮತ್ತು ವೀಡಿಯೋ ಬಗ್ಗೆ ಇಂಟ್ರೆಸ್ಟ್ ಇದೆ, ಹಂಗಾಗಿ ಅವರು ಕ್ಯಾಮ್ರಾದ ಬಗ್ಗೆ ಅಂದರೆ ಫೋಟೋಶೂಟ್ ಯಾವ ಥರ ಮಾಡೋದು, ಫೋಟೋ ಯಾವ ಥರ ತೆಗೆಯೋದು, ವೀಡಿಯೋ ಕೂಡ ಯಾವ ಥರ ಒಂದು ಯಾವ ಆ್ಯಂಗಲಲ್ಲಿ ತೆಗಿಬೇಕು, ಯಾವ ಆ್ಯಂಗಲಲ್ಲಿ ತೆಗೆದ್ರೆ ಅದು ವೀಡಿಯೋ ಚೆನ್ನಾಗಿ ಬರುತ್ತೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಗೈಡ್ ಮಾಡ್ತೀನಿ ಅಂತ ಹೇಳಿದರು ಅವರು. ಯಾಕಂದರೆ ಫೋಟೋಗ್ರಾಫರ್ ಹೌದು, ಹಾಗೆ ಯೂಟ್ಯೂಬರ್ ಕೂಡ ಹೌದು. ಇನ್ಸ್ಟಾದಲ್ಲಿ ಯೂನಿಕ್ ಉಮೇಶ್ ಅಂತೇಳಿ ಬರುತ್ತೆ, ಅದೇ ಅವರ ಒಂದು ID. ತುಂಬ ಚೆನ್ನಾಗಿದೆ, ವರ್ಕೆಲ್ಲ ಚೆನ್ನಾಗಿ ಮಾಡ್ತಾರೆ. ಹಂಗಾಗಿ ನನಗೆ ಕಲಿಯೋ ಒಂದು ಇಂಟ್ರೆಸ್ಟ್ ಇತ್ತಲ್ಲ, ಹಾಗಾಗಿ ಈಗ ಹೋಗ್ತಾ ಇದ್ದೀನಿ. ವಿನಯ್ ಅವರು ಅಲ್ಲಿಗೆ ಬರ್ತಾ ಇದ್ದಾರೆ. ಡೈರೆಕ್ಟ್ ಸೀದಾ ಒಳ್ಳೆ ಹತ್ರ ಬರೋಕ್ಕೆ ಹೇಳಿದ್ದೀನಿ. ಪ್ರೆಸೆಂಟಿಗೆ ಅವರು ಹರಿಹರದಲ್ಲೇ ಇದ್ದಾರೆ, ಯೂನಿಕ್ ಉಮೇಶ್ ಅವರು ಅಲ್ಲೇ ಇದ್ದಾರೆ. 3 ರಿಂದ 4 ಗಂಟೆ ಹಂಗೆ ಬನ್ನಿ ಬ್ರೋ ಅಂತೇಳಿ ಉಮೇಶ್ ಬ್ರೋ. ಈ ಕಡೆ ಲೆಫ್ಟ್ ಸೈಡಲ್ಲಿ ನಂದಿನಿ ಒಂದು ಹಾಲಿನ ಫ್ಯಾಕ್ಟ್ರಿ ಏನಿದೆ, ಆ ಫ್ಯಾಕ್ಟ್ರಿ ಕೂಡ ಇದೆ. ಬಾತಿ ದಾಟ್ಕೊಂಡು ಸೀದಾ ಹರಿಹರ.
ಚೆಲುವಮ್ಮ ನೀನಿದ್ರೆ ನನಗೆ ಗೆಲುವಮ್ಮ.
ನಂದಿನಿ KMF ಇಂದ ಏನಿದೆ ಅದರದ್ದು ಇಲ್ಲೆಲ್ಲ ನಂದಿನಿ ಫ್ಯಾಕ್ಟ್ರಿ ಗಾಡಿಗಳು ಬೇರೆ ಬೇರೆ ತಾಲೂಕಿಗೆಲ್ಲ ಇಲ್ಲಿಂದನೇ ಒಂದು ಹಾಲು ಮ್ಯಾಕ್ಸಿಮಮ್ ಆಗಿ ಸರಬರಾಜಾಗುತ್ತೆ. ಗಾಡಿಯವರು ತುಂಬಾ ಕಷ್ಟಪಡ್ತಾರೆ. ಯಾಕಂತ ಹೇಳಿದರೆ ನೈಟಿಂದ ನೈಟೇ ಆ ಗಾಡಿಗಳೆಲ್ಲ ಹೋಗ್ಬೇಕು. ಯಾಕಂದರೆ ಬೆಳಗ್ಗೆ ಆಗುವಷ್ಟರಲ್ಲಿ ಹಾಲನ್ನು ಎಲ್ಲ ಒಂದು ರಿಟೇಲರ್ಸ್ಗೆ ಅವರು ಮುಟ್ಟಿಸ್ಬೇಕು. ರಿಟೇಲರ್ಸ್ ಆಗಿರ್ಬೋದು, ಹೋಲ್ಸೇಲರ್ಸ್ ಆಗಿರ್ಬೋದು. ಹಂಗಾಗಿ ಅವ್ರದ್ದು ತುಂಬ ಕಷ್ಟದ ಜೀವನ, ಡ್ರೈವರ್ಸ್ದು ಕೂಡ ಅಷ್ಟೇ ಒಂದು ಕಷ್ಟದ ಜೀವನ ಮಾಡಿಕೊಂಡು ಫ್ಯಾಮಿಲಿನ ಸುಖವಾಗಿ ಇಡೋದು ಅಂತ ಹೇಳಿದ್ರೆ ಡ್ರೈವರ್ ಒಬ್ಬರೇ. Mandara school PU college, English medium ಇರಬೇಕದು. ಚೆನ್ನಾಗಿದೆ ಮಂದಾರ ಕಾಲೇಜು, PU college ಏನಿದೆ ಎಜುಕೇಷನಲ್ಲಿ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಓಕೆ, ಹತ್ತತ್ರ ಹರಿಹರದ ಹತ್ರ ಬಂದೆ. ಲೆಫ್ಟ್ ಸೈಡಿಗೆ ಹೋದರೆ ಡೈರೆಕ್ಟ್ ಹರಿಹರಕ್ಕೆ ಹೋಗ್ಬೋದು. ಹಿಂಗೆ ಹೋದರೆ ಮೇಲ್ಗಡೆ ಫ್ಲೈಓವರ್ ಮೇಲಿಂದ ಮತ್ತೆ ಆ ಕಡೆಗೆ ಹೋಗ್ಬೇಕು. ಸೇಮ್ ರೂಟು, ಇದು ಕೂಡ ಸೇಮು, ಅದು ಕೂಡ ಸೇಮು. ಇತ್ತೀಚೆಗೆ ಒಂದು 3-4 ವರ್ಷ ಆಯಿತು ಫ್ಲೈಓವರ್ ಮಾಡಿ. ಆ ಫ್ಲೈಓವರ್ ಮೇಲಿಂದನೇ ಓಡಾಡೋಕ್ಕೆ ಈಸಿ ಆಯಿತು. ಅಮರಾವತಿ ರೈಟ್ ಸೈಡ್ ಅಮರಾವತಿ ಏನೋ ಕಿವಿ ಅದು. ಈ ಕಡೆ ಸ್ಟ್ರೈಟ್ ಹೋದರೆ ಹರಿಹರ ಹೊನ್ನಾಳಿಗೆ ಹೋಗೋದು. ಈಗ ಮತ್ತು ಅಮರಾವತಿಗೆ ಹೋಗ್ಬೋದು, ಇಲ್ಲಾಂದರೆ ಫ್ಲೈಓವರ್ ಮೇಲೆ ನಾವು ಹತ್ತಿದ್ವಿ ಅಂದರೆ ಮತ್ತೆ ಸೀದಾ ಆ ಕಡೆ ಪೆಟ್ರೋಲ್ ಬಂಕ್ ಏನು ಬರುತ್ತೆ, ಪೆಟ್ರೋಲ್ ಬಂಕ್ ಹತ್ರ ಹೋಗ್ಬೋದು. ನಾನೀಗ ಹಿಂಗೆ ಡೈರೆಕ್ಟಾಗಿ ಹೋಗ್ಬೋದು. ನಮ್ಮ ವಿಡಿಯೋದಲ್ಲಿ ಒಂದು ಫ್ಲೈಓವರ್ನ ಕೂಡ ತೋರಿಸ್ಕೊಂಡು ಹೋಗ್ಬಿಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ರೈಲ್ವೆ ಗೇಟ್ ಮುಂಚೆ ಇಲ್ಲಿ ಅಕ್ಕ ಫೋನ್ ಮಾಡ್ತಾ ಇದ್ದಾಳೆ, ಒಂದು ನಿಮಿಷ. ಹಲೋ, ಈಗ ಅಮರಾವತಿ ರೋಡ್ ಏನಿದೆ ಆ ರೋಡ್ ಕಡೆಯಿಂದ ಹೋಗ್ತಾ ಇದ್ದೀನಿ. ಇದು ಕೋರ್ಟ್ ಇಲ್ಲಿ ಹರಿಹರದಲ್ಲಿ ಇರ್ತಕ್ಕಂಥ ಒಂದು ಕೋರ್ಟು, ಅಮರಾವತಿ ಹೋಗೋ ರೋಡಲ್ಲಿ ಬರುತ್ತೆ ಇದು ಕೋರ್ಟು, ನ್ಯಾಯಾಂಗಾಲಯ. ಸ್ಟ್ರೈಟ್ ಹೋದರೆ ನಮಗೆ ಅಮರಾವತಿ ಸಿಗುತ್ತೆ. ಲೆಫ್ಟ್ ಸೈಡ್ ಹಂಗೆ ಇದು ಬ್ರಿಡ್ಜ್ ಹತ್ಕೊಂಡು ಹೋದ್ವಿ ಅಂದರೆ ಆ ಕಡೆ ಹರಿಹರ ಪೆಟ್ರೋಲ್ ಬಂಕ್ ಏನಿದೆ ಆ ಪೆಟ್ರೋಲ್ ಬಂಕ್ ಹತ್ರ ನಾವು ಇಳಿಬೋದು. ಇಲ್ಲಿ ಯಾವುದಾದ್ರು ದೇವಸ್ಥಾನ ಆಗ್ತಾಯಿದೆ ಗುರು, ಲೆಫ್ಟ್ ಸೈಡಲ್ಲಿ ಚೆನ್ನಾಗಿ ಆಗ್ತಿದೆ ಅನಿಸುತ್ತೆ. ದೇವಸ್ಥಾನ ಯಾವುದಂತ ಗೊತ್ತಿಲ್ಲ, ಇರಿ ನೋಡೋಣ. ಇಲ್ಲೇ ಇದೆ ದೈವಜ್ಞ ಶ್ರೀ ಸಾಯಿ ಮಂದಿರ, ದೈವಜ್ಞ ಟ್ರಸ್ಟ್ ಅವ್ರ ಕಡೆಯಿಂದ ಆಗ್ತಿರೋ ಒಂದು ದೇವಸ್ಥಾನ ನೋಡಿ ಇದು. ಅಮರಾವತಿ ಹೋಗೋ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ಬರುತ್ತೆ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ಜನಕ್ಕೆ ಶೇರ್ ಮಾಡೋದ್ರ ಮುಖಾಂತರ ಒಂದು ನಿಮ್ಮ ಪ್ರೋತ್ಸಾಹನ ನೀಡಿ.
ಮೇ ಬಿ ರೈಟ್ಗೆ ಹೋದರೆ ಅಮರಾವತಿ ಅಲ್ಲ, ಅಮರಾವತಿ ರೈಟಿಗೆ ಹೋದ್ರೆ ಇರಬೇಕು. ನಾವು ಲೆಫ್ಟ್ ಸೈಡ್ ಹೋಗ್ತಾ ಹೋಗೋಣ. ಫ್ಲೈಓವರ್ ಹೇಳಿದ್ನಲ್ಲ ಹರಿಹರದಲ್ಲಿ ದೊಡ್ಡದು, ಆ ಕಡೆಯಿಂದ ಏನು ನಾನು ಡೈರೆಕ್ಟಾಗಿ ಬಂದರೆ ಕೆಳ ಲೆಫ್ಟ್ ಸೈಡಿಂದ ಹೋಗ್ಬೋದು ಅಂತ ಹೇಳಿದ್ನಲ್ಲ, ಅಲ್ಲಿಂದ ನೋಡಿದರೆ ಈ ಫ್ಲೈಓವರ್ ಅಂತ ಅದ್ಭುತವಾಗಿ ಕಾಣಿಸುತ್ತೆ. ಅದರಲ್ಲೂ ಮಳೆ ಬರುವಾಗ ಏನಾದರೂ ನೋಡಿದರೆ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿಂದನೇ ಫ್ಲೈಓವರ್ ಸ್ಟಾರ್ಟ್ ಆಗುತ್ತೆ. ಹರಿಹರದಲ್ಲಿರ್ತಕ್ಕಂಥ ಫ್ಲೈಓವರ್ ಅಮರಾವತಿ ರೋಡ್ ಕಡೆಯಿಂದ ಸೀದಾ ಆ ಕಡೆಗೆ ಹರಿಹರದಲ್ಲಿ ಪೆಟ್ರೋಲ್ ಬಂಕ್ ಏನಿದೆ ಆ ಪೆಟ್ರೋಲ್ ಬಂಕ್ ಹತ್ರ ಸಖತ್ತಾಗಿದೆ. ಈ ಕಡೆಗೊಂದು ಈ ಕಡೆಗೊಂದು ಮಾಡಿದ್ದಾರೆ.
ಹೂವಿನ ಮಳೆ ನೀನು ಕನಸಲ್ಲಿ, ಮೋಹದ ಸೆಲೆ ನೀ.
ಈ ಕಡೆಗೆ ಹೋಗ್ತಾ ಲೆಫ್ಟ್ ಸೈಡ್ ಒಂದು, ಆ ಕಡೆ ಬರ್ತಾ ರೈಟ್ ಸೈಡಿಗೆ ಒಂದು.
ವಶನಾದೆನು ಅರಿಯುವ ಮುನ್ನವೇ.
ತುಂಬ ಸಖತ್ತಾಗಿದೆ ಇದು ಅಂತೂ. ನಮ್ಮ ದಾವಣಗೆರೆಯಲ್ಲಿ ಈ ಥರ ಯಾವುದೂ ಇಲ್ಲ, ಎಲ್ಲ ನಾರ್ಮಲ್ ಇದ್ದಾವೆ, ಈ ಥರದ್ದು ಯಾವುದೂ ಮಾಡಿಲ್ಲ. ನೋಡಿ ಮೇಲ್ಗಡೆಗೆಲ್ಲ ಯಾವ ಥರ ಇದೆ, ಸಖತ್ತಾಗಿದೆ ಎಲ್ಲ.
ಮನಸ್ಸೇ ಮನಸ್ಸೇ ನನ್ನಿಷ್ಟಕ್ಕೆ ಬಿಡು, ಒಲವು ಬರಲಿ ಅದರಿಷ್ಟ.
ನೀವು ಇದನ್ನು ನೋಡ್ಬೇಕಂತ ಹೇಳಿದರೆ ನಾವು ಬಂದಲ್ಲ ಆ ರೂಟ್ ಕಡೆಯಿಂದ ಬರಬೇಕು. ಈ ಕಡೆಯಿಂದ ಡೈರೆಕ್ಟಾಗಿ ಬಂದರೆ ಇಲ್ಲೇನು ಪೆಟ್ರೋಲ್ ಬಂಕ್ ಎಲ್ಲ ಇದಾವಲ್ಲ ಲೆಫ್ಟ್ ಸೈಡಿಗೆ, ಈ ಕಡೆ ರೋಡಲ್ಲಿ ಸರ್ವಿಸ್ ರೋಡ್ ಥರ ಇದೆ, ಆ ರೋಡಲ್ಲಿ ಬರ್ಬೋದು. ಈ ಕಡೆ ಬಂದರೆ ಡೈರೆಕ್ಟಾಗಿ ಅಲ್ಲಿಂದ ಇಲ್ಲಿಗೆ ಈ ಕಡೆಗೆ ಪೆಟ್ರೋಲ್ ಬಂಕ್ ಹತ್ರ ಹಿಡಿತೀವಿ. ಎರಡು ಒಂದೇ ಕಡೆಗೆ ಕೊಡುತ್ತೆ, ಆ ರೋಡು ಈ ಕಡೆ ಕೊಡುತ್ತೆ, ಈ ಫ್ಲೈಓವರ್ ಕೂಡ ಇಲ್ಲೇ ಸಿಗುತ್ತೆ. ಹರಿಹರ ದಾವಣಗೆರೆ ಎಲ್ಲ ಜಾಸ್ತಿ ಗೌರ್ಮೆಂಟ್ ಬಸ್ಸು ಈ ಕಡೆಯಿಂದನೇ ಹೋಗ್ತಾಯಿದ್ರು ಕೆಳಗಡೆ ಡೈರೆಕ್ಟಾಗಿ. ಈಗೆಲ್ಲ ಮೇಲ್ಗಡೆಯಿಂದನೇ ಹೋಗ್ತವೆ, ಕೆಲವೊಂದು ಆ ಕಡೆಯಿಂದನೂ ಡೈರೆಕ್ಟ್ ಹೋಗೋ ಡೈರೆಕ್ಟು ಫ್ಲೈಓವರ್ ಮೇಲೆ ಹೋಗೋ ಫ್ಲೈಓವರ್ ಮೇಲೆ ಹೋಗ್ತವೆ. ಹರಿಹರ ಎಂಟ್ರಿ ಆದ್ವಿ. ನಮ್ಮ ವಿನಯ್ಜಿಗೆ ಒಂದು ಕಾಲ್ ಮಾಡಿಬಿಡೋಣ, ಎಲ್ಲಿದ್ದರು. ನಾನು ಡೈರೆಕ್ಟಾಗಿ ಅಲ್ಲಿಗೆ ಬರೋಕ್ಕೆ
ಕುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಕೇಳಿದ್ದೆ. ಆಲ್ರೆಡಿ ಸಿಟಿ ಒಳಗಡೆ ಇದ್ದೀವಿ. ಹರಿಹರ ಆರೋಗ್ಯ ಮಾತೆಯ ಬಸಿಲಿಕಾ ಅರ್ಥ ಆಗಲಿಲ್ಲ, ಗೊತ್ತಿದ್ದರು ಹೇಳ್ರಿ. ಹೆಂಗಿದೆ ನಮ್ಮ ಹರಿಹರ?
ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
ಸಖತ್ತಾಗಿದೆಯಲ್ಲ.
ಓಡ್ ಬತ್ತೀಯಾ? ಟಾಟಾ. ಅಪ್ಪ, ಎಲ್ಲೂ ನೋಡ್ದಂಗಿಲ್ಲ.
ಈ ಹರಿಹರೇಶ್ವರ ದೇವಸ್ಥಾನ ಇರೋದು ಇಲ್ಲಿ ಹರಿಹರದಲ್ಲಿ. ಆಲ್ರೆಡಿ ನಾವು ವಿಡಿಯೋ ಕೂಡ ಹಾಕಿದ್ದೀನಿ, ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರು ಹರಿಹರೇಶ್ವರ ದೇವಸ್ಥಾನದ ಒಂದು ವಿಡಿಯೋ ಇದೆ, ವಿಡಿಯೋನ ನೋಡಿ. ಅದರದ್ದು ಇತಿಹಾಸ ಕೂಡ ಎಷ್ಟಾಗುತ್ತೆ ಅಷ್ಟು ಆ ಇತಿಹಾಸ ಕೂಡ ತಿಳಿಸಿದ್ದೀನಿ, ಅದು ಕೂಡ ಅದರಲ್ಲೇ ಇರೋದು. ಕಂಟಿನ್ಯೂ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ಕಾಲೇಜ್ ಹುಡುಗರು ನೋಡಿದ್ರೆ ನಾವು ಓದಿದ್ದು ಒಂದು ನೆನಪು ಮರುಕಳಿಸುತ್ತೆ. ನಿಜ ಹೇಳ್ತೀನಿ ಗುರು, student life is golden life ಅಂತ ಹೇಳ್ತಾರಲ್ಲ, ಸುಮ್ಮನೆ ಯಾವ ಕಾರಣಕ್ಕೆ ಹೇಳಲ್ಲ. ಯಾಕಂದರೆ ಏನು ಪ್ರೆಷರ್ ಇಲ್ಲದೆ, ಏನೋ ಕೆಲಸದ ಒತ್ತಡ ಇಲ್ಲದೆ, ಮನೆಯದು ಒತ್ತಡ ಇಲ್ಲದೆ, ಎಷ್ಟೋ ಜನಕ್ಕೆ ಬಡತನದಲ್ಲಿ ಓದ್ತಾ ಇದ್ದಾರೆ. ಓಕೆ, ಗೊತ್ತಾಯಿತು. ನಾನು ಹೇಳಿದ್ದು ಒಂದು ಫ್ರೀ ಮೈಂಡಲ್ಲಿ ಓದೋದಂತ ಹೇಳಿದರೆ ಅವಾಗ ಮಾತ್ರ. ಈಗೇನು ನಾವು ಲಕ್ಷ ಲಕ್ಷ ದುಡಿತೀವಿ ಅಂದರೂ ಸ್ಕೂಲ್ ಲೈಫಲ್ಲಿ ಎಂಜಾಯ್ ಮಾಡಿದಷ್ಟು ಈಗ ನಾವು ಎಂಜಾಯ್ ಮಾಡೋಕ್ಕಾಗಲ್ಲ.
ಬರೀ ಇಂಥದೆಯಾ.